Hi hello my dear viewers, ನಾನು ನಿಮ್ಮ A one resource for educate ಚಾನಲ್ನ ವತಿಯಿಂದ ನಿಮಗೆಲ್ಲ ಸ್ವಾಗತವನ್ನು ಕೋರ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ಕ್ವಶನ್ಸ್ಗಳು ರೈಸ್ ಆಗಿದೆ ಅಂತೇಳಿ ನೋಡೋಣ. ಸೊ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರ್ತಕ್ಕಂತಹ ಪೀಪಲ್ಸ್ ಲಿಬರೇಷನ್ ಆರ್ಮಿ ಭಾರತದ ಯಾವ ರಾಜ್ಯದಲ್ಲಿದೆ? ನಾಗಾಲ್ಯಾಂಡ್, ಮಿಜೋರಾಂ, ಮಣಿಪುರ್, ಅಸ್ಸಾಂ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಮಣಿಪುರ ಅಂತ ಹೇಳಿ ಹೇಳ್ಬೋದು. ಸೊ ಇದನ್ನು ಮಣಿಪುರದಲ್ಲಿ ಏನಂತ ಕರೀತಾರೆ ಅಂದರೆ ಪ್ಲಾಮ್ ಅಥವಾ ಪ್ಲಾ ಎಂ ಪಿ ಅಂತೇಳಿ ಕರೆಯೋದನ್ನು ನೋಡ್ಬೋದು. ಅಂದರೆ People's Liberation Army of Manipur ಅಂತ ಹೇಳಿ. ಸೊ ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಗಲಿವರ್ಸ್ ಟ್ರಾವೆಲ್ ಪುಸ್ತಕವನ್ನು ಬರೆದವರು ಯಾರು? ಜೋನಾಥನ್ ಸ್ವಿಫ್ಟ್, ಅಲೆಕ್ಸಾಂಡರ್ ಮತ್ತು ಹರ್ಬರ್ಟ್ ರಿಸ್ಲೆ, ಯಾರು ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ಸ್ ಹ ಜೋನಾಥನ್ ಸ್ವಿಫ್ಟ್ ಅನ್ನೋದು ಸರಿಯಾದಂತಹ ಒಂದು ಉತ್ತರ ಆಗಿರತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಕ್ವಶನ್ ಹೇಗಿದೆ, ಭೀಮಾ ಸಖಿ ಯೋಜನೆಯನ್ನು ಮೊದಲು ಯಾವ ರಾಜ್ಯ ಪ್ರಾರಂಭಿಸಿದೆ ಅಂತ. ಭೀಮಾ ಸಖಿ ಯೋಜನೆ ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿರುತ್ತೆ. ಈ ಒಂದು ಯೋಜನೆಯನ್ನು ಮೊಟ್ಟ ಮೊದಲ ಬಾರಿಗೆ ಅಳವಡಿಸಿಕೊಂಡಿದ್ದು ಅಥವಾ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭಿಸಿದಂತಹ ರಾಜ್ಯ ಯಾವುದು ಅಂತ ಹೇಳಿದ್ರೆ ಅದು ಗೋವಾ ಆಗಿರುತ್ತೆ ಸ್ನೇಹಿತರೆ. So option E is a right answer. ಈ ಒಂದು ಭೀಮಾ ಸಖಿ ಯೋಜನೆಯನ್ನು ಅಲ್ಲಿ ಗೋವಾದ ಸಿ ಎಂ ಆಗಿರ್ತಕ್ಕಂತಹ ಡಾಕ್ಟರ್ ಪ್ರಮೋದ್ ಸಾವಂತ್ರವರು ಲಾಂಚ್ ಮಾಡಿದ್ದನ್ನು ನೋಡಬಹುದು. ಸೊ ಈ ಒಂದು ಭೀಮಾ ಸಖಿ ಯೋಜನೆ ಎಲ್ ಐ ಸಿಸ್ ಮೀನ್ಸ್ ಏನು ಎಲ್ ಐ ಸಿ ಈ ಒಂದು ಯೋಜನೆಯ ಮೂಲಕ ಮಹಿಳೆಯರನ್ನು ಕೂಡ ಎಲ್ ಐ ಸಿ ಏನು ಹಣಕಾಸಿನ ಒಂದು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿರೋದನ್ನು ನೋಡಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ ಹೇಗಿದೆ, ಎರಡು ಸಾವಿರದ ಇಪ್ಪತ್ತ ಐದರ ಕುವೆಂಪು ಸಾಹಿತ್ಯ ಪ್ರಶಸ್ತಿಗೆ ಭಾಜನರಾದವರು ಯಾರು? ಗುರುಸ್ವಾಮಿ ಹಿತ್ತಲಮನಿ, ನಾರಾಯಣಪ್ಪ ಮೂಲಿಮನಿ, ಗುರುಪಾದಪ್ಪ ಮರುಗುದ್ದಿ, ಮೇಲಿನ ಎಲ್ಲರಿಗೂ ಅಂತೇಳಿ ಕ್ವಶನ್ಸ್ ಕೇಳಿರೋದನ್ನು ನೋಡ್ಬೋದು. ಸೊ ಈ ಒಂದು ಕ್ವಶನ್ಗೆ ಆನ್ಸರ್ ಗುರುಪಾದಪ್ಪ ಮರಿಗುದ್ದಿ ಇದಕ್ಕೆ ಸರಿಯಾದಂತಹ ಒಂದು ಆನ್ಸರ್ ಆಗಿರತ್ತೆ. ಸೊ ಕನ್ನಡ ಜನಶಕ್ತಿ ಕೇಂದ್ರ ಕೊಡಮಾಡುವಂತಹ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನ ಕುವೆಂಪು ಸಾಹಿತ್ಯ ಪ್ರಶಸ್ತಿಯನ್ನು ಯಾರು ಅಂತೇಳಿದರೆ ಹಿರಿಯ ಸಾಹಿತಿಯಾಗಿರ್ತಕ್ಕಂತಹ ಡಾಕ್ಟರ್ ಗುರುಪಾದಪ್ಪ ಮರಿಗುದ್ದಿ ಅವರು ಪಡೆದುಕೊಂಡಿರೋದನ್ನು ನೋಡಬಹುದು. ಸೊ ಈ ಒಂದು ಪ್ರೈಸನ್ನು ಫೆಬ್ರವರಿ ಎರಡರಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಕುವೆಂಪು ಸಭಾಂಗಣದಲ್ಲಿ ನಡೆಯಲಿರುವಂತಹ ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂತಹ ಪ್ರೊಫೆಸರ್ ಪುರುಷೋತ್ತಮ್ ಬಿಳಿಮಲೆ ಅವರು ಈ ಒಂದು ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಸೊ ಈ ಒಂದು ಪ್ರಶಸ್ತಿಯನ್ನು ಯಾರು ಡಾಕ್ಟರ್ ಗುರುಪಾದಪ್ಪ ಮರಿಗುದ್ದಿಯವರು ಪಡ್ಕೋತಾರೆ ಅಂತೇಳಿ ಈ ಮೂಲಕ ಹೇಳ್ಬಹುದು. ಸೊ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಓಡೆ ಪಿ ಕೃಷ್ಣ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಸೊ ಹಿರಿಯ ಕವಿ ಪಿ ಮಲ್ಲಿಕಾರ್ಜುನಪ್ಪ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ ಅಂತೇಳಿ ಈ ಮೂಲಕ ಹೇಳಬಹುದಾಗಿರತ್ತೆ. ಸೊ ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, Hindus Food Day two thousand twenty five ಇದರ ಒಂದು ಎಂಟನೇ ಆವೃತ್ತಿಯನ್ನು ಎಲ್ಲಿ ಉದ್ಘಾಟಿಸಲಾಯಿತು? ನೋಡಿ, ಹಿಂದೂಸ್ ಫುಡ್ ಡೇ ಎರಡು ಸಾವಿರದ ಇಪ್ಪತ್ತೈದರ ಎಂಟನೇ ಆವೃತ್ತಿಯನ್ನು ಇಂಡಿಯಾ ಎಕ್ಸ್ಪೋಷನ್ ಮಾರ್ಟ್ ನೋಯ್ಡಾ ನೋಯ್ಡಾದಲ್ಲಿ ಇದನ್ನು ಉದ್ಘಾಟಿಸಿರೋದನ್ನು ನಾವು ನೋಡ್ಬೋದು. ಸೊ ಆಪ್ಷನ್ಸ್ಗಳು ಹೀಗಿದ್ದಾವೆ. ಏನು ಅಂತ ಹೇಳಿದ್ರೆ, ಪ್ರಗತಿ ಮೈದಾನ ಹೊಸ ದೆಹಲಿ, ಯಶೋಭೂಮಿ ದ್ವಾರಕಾ ದೆಹಲಿ, India Exposition Mart Noida, International Exhibition Bengaluru. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಅದು ಆಪ್ಷನ್ ಇ ಆಗಿರುತ್ತೆ ಅಂತೇಳಿ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಓಂ ಬಿರ್ಲಾ ಇತ್ತೀಚೆಗೆ ಗಾಂಧಿ ದರ್ಶನ ಆರ್ಟ್ ಗ್ಯಾಲರಿಯನ್ನು ಎಲ್ಲಿ ಉದ್ಘಾಟಿಸಿದ್ರು ಅಂತೇಳಿ ಕೇಳಲಾಗಿದೆ. ಸೊ ಆಪ್ಷನ್ಸ್ಗಳು ಹೀಗಿದೆ: ಗಾಂಧಿ ಸ್ಮೃತಿ ದೆಹಲಿ, ಲಲಿತಕಲಾ ಅಕಾಡೆಮಿ ದೆಹಲಿ, ರಾಜ್ಘಾಟ್ ಹೊಸ ದೆಹಲಿ, ಸಬರ್ಮತಿ ಆಶ್ರಮ ಅಹಮದಾಬಾದ್ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಇ ರಾಜ್ಘಾಟ್ ಹೊಸ ದೆಹಲಿ ಅಂತೇಳಿ ಹೇಳ್ಬಹುದಾಗಿರುತ್ತೆ. ಸೊ ಲೋಕಸಭಾ ಸ್ಪೀಕರ್ ಆಗಿರ್ತಕ್ಕಂಥ ಓಂ ಬಿರ್ಲಾರವರು ರಾಜ್ಘಾಟ್ನಲ್ಲಿ ಗಾಂಧಿ ದರ್ಶನ ಆರ್ಟ್ ಗ್ಯಾಲರಿಯನ್ನು ಉದ್ಘಾಟಿಸಿದರು. ಸೊ ಈ ಒಂದು ಗ್ಯಾಲರಿಯಲ್ಲಿ ಎಂಬತ್ತಕ್ಕೂ ಹೆಚ್ಚು ಕಲಾವಿದರು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜೀವನಗಾಥೆಯನ್ನು ಮತ್ತು ವಿಶಿಷ್ಟ ಆಧುನಿಕ ರೀತಿಯಲ್ಲಿ ಚಿತ್ರಿಸಿದ್ದಾರೆ ಅಂತೇಳಿ ಈ ಮೂಲಕ ಹೇಳ್ಬೋದು. ಸೊ ಈ ಒಂದು ಆರ್ಟ್ ಗ್ಯಾಲರಿಯಲ್ಲಿ ಗಾಂಧೀಜಿಯವರ ತತ್ವಶಾಸ್ತ್ರ, ಅಂದರೆ ಗಾಂಧೀಜಿಯವರ ಜಗತ್ತಿನಲ್ಲಿ ಏನು ಅವರು ಆ ಮೌಲ್ಯಗಳನ್ನು, ನೈತಿಕತೆಯನ್ನು ಅಳವಡಿಸಿಕೊಂಡಿದ್ರು, ತ್ಯಾಗ, ಬಲಿದಾನ, ಈ ರೀತಿಯಾದಂತಹ ಒಂದು ಅಂಶಗಳನ್ನು ಇಲ್ಲಿ ಕಣ್ಣಿಗೆ ಕಟ್ಟುವ ಹಾಗೆ ಚಿತ್ರಿಸಿರೋದನ್ನು ನೋಡ್ಬೋದು. ಸೊ ಈ ಮೂಲಕವಾಗಿ ಈ ಒಂದು ಯುವ ಜನತೆಯಲ್ಲಿ ಗಾಂಧಿ ನೈತಿಕ ಮೌಲ್ಯಗಳನ್ನು, ತ್ಯಾಗ ಬಲಿದಾನಗಳನ್ನು ಏನು ಒಡಮೂಡಿಸೋದು ಇದರ ಒಂದು ಉದ್ದೇಶ ಆಗಿದೆ ಅಂತೇಳಿ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಕ್ಷೇಮ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತೇಳಿ. ಸಾರ್ವಜನಿಕ ಸಾರಿಗೆಯಲ್ಲಿ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ ಲಭ್ಯಗೊಳಿಸುವ ಯೋಜನೆ ಇದಾಗಿದೆ. ಸಾರ್ವಜನಿಕ ಸಾರಿಗೆಯಲ್ಲಿ ವೃದ್ಧರಿಗೆ ಉಚಿತ ಸಂಚಾರ ಮಾಡಿಸುವಂತಹ ಯೋಜನೆ ಇದಾಗಿದೆ. ಬಾಣಂತಿಯರಿಗೆ ಸಾರ್ವಜನಿಕ ಸಾರಿಗೆಯಲ್ಲಿ ಉಚಿತ ಆಹಾರ ವಿತರಣೆ ಮಾಡುವಂತಹ ಯೋಜನೆಯಾಗಿದೆ. ಸಾರ್ವಜನಿಕ ಸಾರಿಗೆಯಲ್ಲಿ ಶಾಲಾ ಬಾಲಕಿಯರಿಗೆ ಉಚಿತ ಪ್ರಯಾಣ ವ್ಯವಸ್ಥೆ ಮಾಡುವ ಯೋಜನೆ ಇದಾಗಿದೆ ಅಂತೇಳಿ ನಾಲ್ಕು ಆಪ್ಷನ್ಗಳನ್ನು ಕೇಳಲಾಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಸಾರ್ವಜನಿಕ ಸಾರಿಗೆಯಲ್ಲಿ ಸ್ಯಾನಿಟರಿ ನ್ಯಾಪ್ಕಿನ್ ಪ್ಯಾಡ್ಗಳನ್ನು ಲಭ್ಯಗೊಳಿಸುವಂತಹ ಯೋಜನೆ ಈ ಒಂದು ಕ್ಷೇಮ ಯೋಜನೆ ಅಂತ ಹೇಳಿ ಈ ಮೂಲಕ ಹೇಳಬಹುದು. ಸೊ ಹಾಗಾಗಿ ಆಪ್ಷನ್ ಆ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರತ್ತೆ ಅಂತ ಹೇಳ್ಬಹುದಾಗಿರತ್ತೆ.
ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಇತ್ತೀಚೆಗೆ ಅರಣ್ಯ ಪರಿಸರ ವ್ಯವಸ್ಥೆಯನ್ನು ಹಸಿರು ಜಿ ಡಿ ಪಿಯೊಂದಿಗೆ ಜೋಡಿಸಿದಂತಹ ಭಾರತದ ಮೊದಲ ರಾಜ್ಯ ಯಾವುದು? ಉತ್ತರಾಖಂಡ, ಆಂಧ್ರ ಪ್ರದೇಶ, ಛತ್ತೀಸ್ಗಢ, ಸಿಕ್ಕಿಂ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಛತ್ತೀಸ್ಗಢ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಹೇಳಿ ಹೇಳಬಹುದು. ಇತ್ತೀಚೆಗೆ ಪತ್ತೆ ಹಚ್ಚಲಾದ ಅನ್ಯಗ್ರಹದ ಹೆಸರು ಇದಾಗಿದೆ ಅಂತೇಳಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. K two eighteen B, H three thirty nine F, ಆ ಮತ್ತು ಆ, ಯಾವುದೂ ಅಲ್ಲ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಆ, ಕೆ ಟು ಏಯ್ಟೀನ್ ಬಿ ಅಂತೇಳಿ. ಸೊ ನಾಸಾದ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕವು ವಾಸಯೋಗ್ಯ ವಲಯದಲ್ಲಿ ಹೊರಗೆ ಗ್ರಹ ಕೆ ಟು ಏಯ್ಟೀನ್ ಬಿ ಅನ್ನು ಗುರುತಿಸಿರೋದನ್ನು ನೋಡಬಹುದು. ಸೊ ಲಿಯೋ ನಕ್ಷತ್ರ ಪುಂಜದಲ್ಲಿ ಭೂಮಿಯಿಂದ ನೂರ ಇಪ್ಪತ್ನಾಲ್ಕು ಜ್ಯೋತಿರ್ವರ್ಷ ಇದರ ದೂರ ಅಂತ ಹೇಳಬಹುದು. ಸೊ ಇನ್ನು ಇದರಲ್ಲಿ ಮೀಥೇನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಪತ್ತೆಯಾಗಿರೋದನ್ನು ನೋಡಬಹುದು. ಇನ್ನು ಭೂಮಿಯ ಮೇಲಿನ ಜೈವಿಕ ಪ್ರಕ್ರಿಯೆಗಳಿಗೆ ಸಂಬಂಧಿಸಿದ ಅಣು ಡೈ ಮೀಥೈಲ್ ಸಲ್ಫೈಡ್ ಸಲ್ಫೈಡ್ನ ಕುರುಹುಗಳು ಕೂಡ ಇದರಲ್ಲಿ ಪತ್ತೆಯಾಗಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇದು ಸೂಕ್ಷ್ಮಜೀವಿ ಅಥವಾ ಇತರೆ ಜೀವರೂಪಗಳಿಗೆ ಅನುಕೂಲಕರ ಪರಿಸ್ಥಿತಿಯನ್ನು ಹೊಂದಿದೆ ಅಂತ ಹೇಳ್ಬೋದು. ಇನ್ನು ಸಾಗರ ಆವೃತ ಮೇಲ್ಮೈ ಮತ್ತು ಹೈಡ್ರೋಜನ್ ಸಮುದ್ರ ಸಾರಿ ಹೈಡ್ರೋಜನ್ ಸಮೃದ್ಧ ವಾತಾವರಣವನ್ನು ಇದು ಹೊಂದಿರೋದನ್ನು ನಾವು ನೋಡಬಹುದಾಗಿರತ್ತೆ. ಸೊ ಇನ್ನು ಪಶ್ಚಿಮ ಬಂಗಾಳದಲ್ಲಿ ಪತ್ತೆಯಾಗಿರುವ ಹೊಸ ಪ್ರಭೇದದ ಸಸ್ಯದ ಹೆಸರೇನು ಅಂತೇಳಿ ಕೇಳ್ಬೋದು. ಸೊ ಸ್ಟೆಲ್ಲಾರಿಯಾ ಬೆಂಗಾಲೆನ್ಸಿಸ್, ಮಿಲ್ಲಾರಿ ಸದ್ನನ್, ಲಿನ್ಸುವೇವ್ ಬೆಂಗಾ, ಮೇಲಿನ ಎಲ್ಲ ಅಂತೇಳಿ ನಾಲ್ಕು ಆಪ್ಷನ್ ಕೇಳಿರೋದನ್ನು ನೋಡ್ಬೋದು. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಸ್ಟೆಲ್ಲಾರಿಯಾ ಬೆಂಗಾಲೆನ್ಸಿಸ್ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ. ಸೊ ಈ ಒಂದು ಸಸ್ಯ ಪ್ರಭೇದವನ್ನು P S G college of arts and science ಕಾಲೇಜಿನ ವಿದ್ಯಾರ್ಥಿ ಮತ್ತು ಈಶಾನ್ಯ ಹಿಲ್ಸ್ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಯಾಗಿರ್ತಕ್ಕಂಥ ಆರ್ ಆರ್ಯ ಎಸ್ ಮತ್ತು ಹರ್ಷ ಸಿಂಗ್ ಅನ್ನುವಂಥವ್ರು ಇದನ್ನು ಸಂಶೋಧಿಸಿರೋದನ್ನು ನೋಡಬಹುದು. ಅಷ್ಟೇ ಅಲ್ಲ, ಈ ಒಂದು ಸಸ್ಯ ಪಶ್ಚಿಮ ಬಂಗಾಳದ ಕಾಲಿಂಪುಂಗ್ ಜಿಲ್ಲೆಯಲ್ಲಿ ಹೊಸ ದಾಗಿ ಕಾಣಿಸಿಕೊಂಡಂತಹ ಒಂದು ಪ್ರಭೇದ ಆಗಿರುತ್ತೆ. ಸೊ ಸ್ಟೆಲ್ಲಾರಿಯಾ ಬೆಂಗಾಲೆನ್ಸಿಸ್ ಅನ್ನುವಂತಹದ್ದು. ಸೊ ಈ ಒಂದು ಸಸ್ಯವು ವಾರ್ಷಿಕವಾಗಿ ಎಂಟರಿಂದ ಹತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಎತ್ತರಕ್ಕೆ ಬೆಳೆಯುವಂತಹ ಒಂದು ಕಳೆ ಇದಾಗಿರುತ್ತೆ. ಸೊ ಬಳ್ಳಿಗಳಿಲ್ಲದ ಬಿಳಿ ಹೂವುಗಳನ್ನು ಇದು ಬಿಡುತ್ತೆ ಮತ್ತು ಇದು ಸಣ್ಣ ಮತ್ತು ಇತರೆ ಒಳಗೆ ಮರೆಮಾಚಿದ ಕಿರುದಳಗಳನ್ನು ಒಳಗೊಂಡಿರುತ್ತೆ. ಸೊ ಇನ್ನು ಇದು ಹೂ ಬಿಡುವ ಅವಧಿ ಅಂತ ಹೇಳಿದ್ರೆ ಮೇ ಇಂದ ಸೆಪ್ಟೆಂಬರ್ವರೆಗೆ ಅಂತೇಳಿ ಹೇಳ್ಬಹುದು. ಸೊ ಇನ್ನು ಭಾರತದಲ್ಲಿ ಈ ರೀತಿಯಾದಂತಹ ಒಂದು ಸ್ಟೆಲ್ಲಾರಿಯಾ ಪ್ರಭೇದಗಳು ಅಂದರೆ ಇಪ್ಪತ್ತೆರಡು ಸ್ಟೆಲ್ಲಾರಿಯಾ ಪ್ರಭೇದಗಳು ಕಂಡು ಬರ್ತಿದ್ದು ಅದು ಹಿಮಾಲಯದಲ್ಲಿ ಕಾಣಿಸಿಕೊಳ್ಳುತ್ತೆ ಅಂತ ಹೇಳಿ ಈ ಮೂಲಕ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇದರ ಬಗ್ಗೆ ನಿಮಗೆ ಸರಿಯಾದಂತಹ ಮಾಹಿತಿ ಸಿಕ್ಕಿದೆ ಅಂತ ತಿಳ್ಕೊಂಡು ಮುಂದಿನ ಒಂದು ಕ್ವಶನ್ಸನ್ನು ನೋಡ್ತಾ ಹೋಗೋಣ.
ನೋಡಿ, ಸ್ಟೆಲ್ಲಾರಿಯಾ ಬೆಂಗಾಲಿಸಿಸ್ ಈ ರೀತಿ ಆಗಿದೆ ಸಸ್ಯ. ಸೊ ಅದೇ ರೀತಿಯಾಗಿ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಟಾರ್ಚ್ನ ಹೆಸರೇನು ಅಂತ ಹೇಳಿ ಕೇಳಲಾಗಿದೆ. ಆಪ್ಷನ್ಸ್ಗಳು ಹೀಗಿದೆ: ಹಂಸ, ತೇಜಸ್ವಿನಿ, ಮನ್ವಿತಾ, ಸಖಿ ಗೀತಾ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ತೇಜಸ್ವಿನಿ ಅಂತ ಹೇಳಿ ಹೇಳಬಹುದಾಗಿರುತ್ತೆ. ಸೊ ಉತ್ತರಾಖಂಡವು ಜನವರಿ ಇಪ್ಪತ್ತೆಂಟರಿಂದ ಫೆಬ್ರವರಿ ಹದಿನಾಲ್ಕರವರೆಗೆ ಈ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟವನ್ನು ಆಯೋಜಿಸಿರೋದನ್ನು ನೋಡಬಹುದು. ಸೊ ಟಾರ್ಚ್ನ ಯಾವುದಪ್ಪ ಅಂತ ಹೇಳಿದರೆ ತೇಜಸ್ವಿನಿ ಅಂತ ಹೇಳಿ. ಸೊ ಇದು ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿರವರು ತೇಜಸ್ವಿನಿ ಎಂಬ ಹೆಸರಿನ ಸಾಂಪ್ರದಾಯಿಕ ಟಾರ್ಚನ್ನು ಅಧಿಕೃತವಾಗಿ ಪ್ರಾರಂಭಿಸಿದರು. ಸೊ ಈ ಒಂದು ಕಾರ್ಯಕ್ರಮದ ವಿವರಗಳು ಹೇಗಿದೆಪ್ಪ ಅಂತ ಹೇಳಿದ್ರೆ, ದಿನಾಂಕ ಜನವರಿ ಇಪ್ಪತ್ತ ಎಂಟರಿಂದ ಫೆಬ್ರವರಿ ಹದಿನಾಲ್ಕರವರೆಗೆ ಈ ಒಂದು ಕ್ರೀಡಾಕೂಟ ಆಯೋಜನೆ ಆಗಿರುತ್ತೆ. ಇನ್ನು ಇದರ ಸ್ಥಳ ಯಾವುದು ಅಂತ ಹೇಳಿದ್ರೆ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣ, ಡೆಹ್ರಾಡೂನ್ ಅಂತ ಹೇಳ್ಬೋದು. ಸೊ ಇನ್ನು ಮಸ್ಕೋಟ್ಸ್ ಅಂತ ಹೇಳಿದ್ರೆ ಉತ್ತರಾಖಂಡದ ರಾಜ್ಯ ಪಕ್ಷಿಯಾಗಿರ್ತಕ್ಕಂತಹ ಹಿಮಾಲಯನ್ ಮೊನಾಲ್ನಿಂದ ಪ್ರೇರಿತವಾದ ಮೌಲ್ವಿ ಸಾರಿ ಮೌಲಿ ಪ್ರದೇಶದ ವಿಶಿಷ್ಟ ಪರಂಪರೆಯನ್ನು ಪ್ರತಿನಿಧಿಸುತ್ತೆ. ಸೊ ಇನ್ನು ಇದರ ಒಂದು ಟ್ಯಾಗ್ಲೈನ್ ಏನು ಅಂತ ಹೇಳಿದ್ರೆ ಸಂಕಲ್ಪ ಸೆ ಶಿಖ ಶಿಖರ್ ತಕ್ಕಂತ, ಅಂದರೆ ಸಂಕಲ್ಪ ಸೆ ಶಿಖರ್ ತಕ್ಕಂದರೆ ಸಂಕಲ್ಪದಿಂದ ಶಿಖರದವರೆಗೆ. ಸೊ ದೃಢ ನಿರ್ಧಾರ ಮತ್ತು ಮಹತ್ವಾಕಾಂಕ್ಷೆಯನ್ನು ಪ್ರತಿಬಿಂಬಿಸುತ್ತೆ ಈ ಒಂದು ಟ್ಯಾಗ್ಲೈನ್ ಅಲ್ವಾ. ಸೊ ಇನ್ನು ಇದು ಒಳಗೊಂಡಿರ್ತಕ್ಕಂತಹ ಕ್ರೀಡೆಗಳು ಅಂತ ಹೇಳೋದಾದರೆ, ಕ್ರೀಡಾಕೂಟವು ಯೋಗ ಮತ್ತು ಮಲ್ಲಕಂಬದಂತಹ ಸಾಂಪ್ರದಾಯಿಕ ಕಾರ್ಯಕ್ರಮಗಳನ್ನು ಒಳಗೊಂಡಂತೆ ಸುಮಾರು ಮೂವತ್ತೆಂಟು ಕ್ರೀಡಾ ವಿಭಾಗಗಳನ್ನು ಒಳಗೊಂಡಿರುತ್ತೆ ಅಂತ ಹೇಳ್ಬೋದು. ಸೊ ಇದು ಭಾರತದ ಶ್ರೀಮಂತ ಕ್ರೀಡಾ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುತ್ತೆ ಅಂತ ಕೂಡ ಈ ಮೂಲಕ ಹೇಳ್ಬಹುದಾಗಿರತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ತರ್ಟಿ ಏಟ್ ಅಂದರೆ ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಜ್ಯೋತಿ ಹೆಸರು ತೇಜಸ್ವಿನಿ ಅಂತ ಹೇಳಿಬಿಟ್ಟು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಸಂತೋಷ್ ಟ್ರೋಫಿ ಯಾವಾಗ ಸ್ಥಾಪನೆಯಾಯಿತು? ಸಂತೋಷ್ ಟ್ರೋಫಿಗಾಗಿ ಎಪ್ಪತ್ತೆಂಟನೇ ರಾಷ್ಟ್ರೀಯ ಫುಟ್ಬಾಲ್ ಚಾಂಪಿಯನ್ಶಿಪ್ಪನ್ನು ಈಗ ಆಯೋಜಿಸಿರೋದನ್ನು ನಾವು ನೋಡಬಹುದು. ಸೊ ಈ ಸ್ಥಳ ಎಲ್ಲಿ ನಡೆಯುತ್ತಪ್ಪ ಇದು ಅಂತ ಹೇಳಿದ್ರೆ ಜಿ ಎಮ್ ಸಿ ಬಾಲಯೋಗ ಅಥ್ಲೆಟಿಕ್ ಕ್ರೀಡಾಂಗಣ ಹೈದರಾಬಾದ್ನಲ್ಲಿ ನಡೀತಾ ಇರೋದನ್ನು ನೋಡಬಹುದು. ಇನ್ನು ಚಾಂಪಿಯನ್ ಅಂತ ಹೇಳೋದಾದರೆ ಪಶ್ಚಿಮ ಬಂಗಾಳ ಮತ್ತು ರನ್ನರ್ ಅಪ್ ಯಾರು ಅಂತ ಹೇಳಿದ್ರೆ ಕೇರಳ. ಸೊ ಇನ್ನು ಪಶ್ಚಿಮ ಬಂಗಾಳದ ಪರವಾಗಿ ಒಂದು ಇಷ್ಟು ಝೀರೋ ಅಂತ ಹೇಳ್ಬೋದು. ಸೊ ಇನ್ನು ಈ ವಿಜಯವು ಪಶ್ಚಿಮ ಬಂಗಾಳದ ಮೂವತ್ತ್ಮೂರನೇ ಸಂತೋಷ್ ಟ್ರೋಫಿ ಪ್ರಶಸ್ತಿಯನ್ನು ಗುರುತಿಸುತ್ತದೆ.
ಇದು ಪಂದ್ಯಾವಳಿಯ ಇತಿಹಾಸದಲ್ಲಿ ಅತ್ಯಂತ ಯಶಸ್ವಿ ತಂಡವಾಗಿ ಹೊರಹೊಮ್ಮಿರೋದನ್ನು ನೋಡ್ಬೋದು. ಸೊ ಅಷ್ಟೇ ಅಲ್ಲ, ಇದರ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸ್ಥಾಪಿತವಾಗಿರ್ತಕ್ಕಂತಹದ್ದು ಯಾವುದು? ಸಂತೋಷ್ ಟ್ರೋಫಿ. ಸೊ ಭಾರತದ ಪ್ರಮುಖ ರಾಜ್ಯ ಮಟ್ಟದ ಫುಟ್ಬಾಲ್ ಪಂದ್ಯಾವಳಿ ಇದಾಗಿದೆ ಅಂತೇಳಿ ಈ ಮೂಲಕ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಇದರ ಒಂದು ಉತ್ತರ ಅಂತೇಳಿದರೆ ಸಾವಿರದ ಒಂಬೈನೂರ ನಲವತ್ತ ಒಂದು ಸರಿಯಾದಂಥ ಒಂದು ಉತ್ತರ ಆಗಿರುತ್ತೆ. ಸೊ ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಇತ್ತೀಚೆಗೆ ಸುದ್ದಿಯಲ್ಲಿ ವಾನ್ ವಿಹಾರ್ ರಾಷ್ಟ್ರೀಯ ಉದ್ಯಾನವನ ಮತ್ತು ಮೃಗಾಲಯ ಯಾವ ರಾಜ್ಯದಲ್ಲಿದೆ ಅಂತೇಳಿ ಕೇಳಲಾಗುತ್ತೆ. ಸೊ ಅಸ್ಸಾಂ, ಮಧ್ಯಪ್ರದೇಶ, ಉತ್ತರಾಖಂಡ, ಮಹಾರಾಷ್ಟ್ರ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತೇಳಿದರೆ ಆಪ್ಷನ್ ಆ ಮಧ್ಯಪ್ರದೇಶ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳ್ಬೋದು, ವನ್ ವಿಹಾರ್ ನ್ಯಾಷನಲ್ ಪಾರ್ಕ್ ಅಂತ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ನು, ಪ್ರಾಥಮಿಕ ಶಿಕ್ಷಣ ದಾಖಲೆಯಲ್ಲಿ ಕರ್ನಾಟಕದ ಸ್ಥಾನ ಅಂತ ಹೇಳಿ ಕೇಳಲಾಗುತ್ತೆ. ಸೊ ಏನು ಅಂತ ಹೇಳಿದ್ರೆ ಎರಡನೆಯದಾಗಿದೆ, ನಾಲ್ಕನೆಯದ್ದಾಗಿದೆ, ಏಳನೆಯದ್ದಾಗಿದೆ, ಐದನೆಯದ್ದಾಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಎರಡನೆಯದಾಗಿದೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರತ್ತೆ ಅಂತ ಹೇಳ್ಬೋದು. ಸೊ ತ್ರಿಪುರ ಮೊದಲನೇ ಸ್ಥಾನದಲ್ಲಿರುತ್ತೆ. ಸೊ ಇದರ ಅಂದರೆ ಶೇಕಡವಾರು ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ದಾಖಲಾಗಿರೋದನ್ನು ನಾವು ತ್ರಿಪುರಾದಲ್ಲಿ ನೋಡಬಹುದು. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ತೊಂಬತ್ತೇಳು ಪಾಯಿಂಟ್ ನಾಲ್ಕರಷ್ಟು ಪ್ರಾಥಮಿಕ ಶಿಕ್ಷಣ ದಾಖಲೆ ಆಗಿರೋದನ್ನು ನೋಡಬಹುದು. ಇನ್ನು ಸಿಕ್ಕಿಮು ಥರ್ಡ್ ಸ್ಟೇಜಲ್ಲಿ ಇರೋದನ್ನು ನೋಡಬಹುದಾಗಿರುತ್ತೆ. ಇನ್ನು ಪುದುಚೇರಿ ನಾಲ್ಕನೇ ಸ್ಥಾನದಲ್ಲಿ ಇರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ಮುಂದುವರೆದಂತೆ ನೋಡೋದಾದರೆ ನಾಗಾಲ್ಯಾಂಡ್ ತೊಂಬತ್ನಾಲ್ಕು ಪಾಯಿಂಟ್ ಐದು ಪರ್ಸೆಂಟೇಜ್ ದಾಖಲಾಗಿರೋದನ್ನು ನೋಡಬಹುದು. ಇನ್ನು ಕೇರಳ, ಮಣಿಪುರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ತೊಂಬತ್ನಾಲ್ಕು ಪಾಯಿಂಟ್ ನಾಲ್ಕರಷ್ಟು ದಾಖಲಾಗಿರೋದನ್ನು ನೋಡ್ಬೋದು. ಸೊ ಇದು ಪ್ರಾಥಮಿಕ ಅಂದರೆ ಏನು ಒಂದರಿಂದ ಐದನೇ ತರಗತಿಯವರೆಗಿನ ದಾಖಲಾತಿ ಮಾಹಿತಿ ಇದಾಗಿರತ್ತೆ ಅಂತೇಳಿ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಪ್ರಾಥಮಿಕ ಶಿಕ್ಷಣ ದಾಖಲಾತಿ ವಿಚಾರದಲ್ಲಿ ಏನು ಕರ್ನಾಟಕ ದೇಶದಲ್ಲಿಯೇ ಎರಡನೇ ಸ್ಥಾನದಲ್ಲಿದ್ದು ತ್ರಿಪುರ ಮೊದಲನೇ ಸ್ಥಾನದಲ್ಲಿದೆ. ಸೊ ಕೇಂದ್ರ ಸಾಂಖ್ಯಿಕ ಸಚಿವಾಲಯ ಬಿಡುಗಡೆ ಮಾಡಿದ ಸಮಗ್ರ ವಾರ್ಷಿಕ ಮ್ಯಾಡ್ಯುಲರ್ ಸಮೀಕ್ಷೆ ಇದಾಗಿದೆ. ಸೊ ಈ ಒಂದು ವರದಿಯ ಪ್ರಕಾರವಾಗಿ ಪ್ರಾಥಮಿಕ ಶಿಕ್ಷಣ ವ್ಯವಸ್ಥೆಗೆ ಅತಿ ಹೆಚ್ಚು ದಾಖಲಾತಿ ಆಗಿರುವ ರಾಜ್ಯಗಳ ಪೈಕಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳಿ ನಮಗೆ ಈ ಒಂದು ವರದಿ ತಿಳಿಸ್ಕೊಡುತ್ತೆ ಅಂತ ಹೇಳಿ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಎರಡು ಸಾವಿರದ ಇಪ್ಪತ್ತ ಎರಡರ ಜುಲೈಯಿಂದ ಇಪ್ಪತ್ತ್ಮೂರರ ಜೂನ್ ಅವಧಿಯನ್ನೊಳಗೊಂಡ ರಾಷ್ಟ್ರೀಯ ಮಾದರಿ ಸಮೀಕ್ಷೆ ವರದಿ ಇದಾಗಿದ್ದು, ಆರರಿಂದ ಹತ್ತು ವರ್ಷದ ಮಕ್ಕಳಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ನಾಲ್ಕರಷ್ಟು ಮಕ್ಕಳು ಕರ್ನಾಟಕದಲ್ಲಿ ಪ್ರಾಥಮಿಕ ಶಿಕ್ಷಣಕ್ಕೆ ಅಂದರೆ ಒಂದರಿಂದ ಐದನೇ ತರಗತಿಗೆ ದಾಖಲಾಗಿರೋದನ್ನು ನಾವು ನೋಡಬಹುದು. ಸೊ ತ್ರಿಪುರದಲ್ಲಿ ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತು ರಷ್ಟು ಮಕ್ಕಳು ಶಾಲೆಗಳಲ್ಲಿ ದಾಖಲಾಗಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಕರ್ನಾಟಕದಲ್ಲಿ ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳಿಗೆ ಮತ್ತು ಶೇಕಡ ಹತ್ತು ಪಾಯಿಂಟ್ ಒಂದರಷ್ಟು ವಿದ್ಯಾರ್ಥಿಗಳು ಅಂದರೆ ಈ ಒಂದು ಅಂಕಿಅಂಶಗಳು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಾನು ಮತ್ತೆ ರಿಪೀಟ್ ಮಾಡ್ತೀನಿ ನೋಡಿ. ಕರ್ನಾಟಕದಲ್ಲಿ ಶೇಕಡ ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಗಳಿಗೆ ಮತ್ತು ಶೇಕಡ ಹತ್ತು ಪಾಯಿಂಟ್ ಒಂದರಷ್ಟು ವಿದ್ಯಾರ್ಥಿಗಳು ಅನುದಾನಿತ ಶಾಲೆಗಳಿಗೆ ಹಾಗೂ ಶೇಕಡ ಇಪ್ಪತ್ತೈದು ಪಾಯಿಂಟ್ ಎರಡರಷ್ಟು ವಿದ್ಯಾರ್ಥಿಗಳು ಖಾಸಗಿ ಶಾಲೆಗಳಿಗೆ ದಾಖಲಾಗುತ್ತಿರ್ತಾರೆ. ಸೊ ಅಂದರೆ ದಾಖಲಾಗಿದ್ದಾರೆ. ಸೊ ಕರ್ನಾಟಕದಲ್ಲಿ ಒಟ್ಟಾರೆ ಸರಾಸರಿ ಶಿಕ್ಷಣ ಮಟ್ಟ ಒಂಬತ್ತು ವರ್ಷಗಳು ಎಂದು ಈ ಒಂದು ವರದಿಯು ನಮಗೆ ತಿಳಿಸಿರೋದನ್ನು ನೋಡಬಹುದು. ಸೊ ಇನ್ನು ನಾನು ನಿಮಗಾಗಲೇ ಈ ಒಂದು ವರದಿಯನ್ನು ಸಂಪೂರ್ಣವಾಗಿ ನಿಮ್ಮ ಮುಂದೆ ಶೋ ಮಾಡಿದ್ದೀನಿ ನೋಡಿ. ಸೊ ಇದರಲ್ಲಿರ್ತಕ್ಕಂತಹ ಡಾಟಾ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಅದನ್ನು ನೋಟ್ ಮಾಡ್ಕೊಳ್ಳೋದು ಮರಿಬೇಡಿ. ಅನ್ನ ಸುವಿಧಾ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಮನೆ ಬಾಗಿಲಿಗೆ ಆಹಾರ ತಲುಪಿಸುವ ಯೋಜನೆ, ಎರಡು ರೂಪಾಯಿಗೆ ಪೂರ್ಣ ಊಟ, ಶಾಲಾ ಬಾಲಕಿಯರಿಗೆ ಉಚಿತ ಅಕ್ಕಿ ಹಂಚಿಕೆ, ಅಪೌಷ್ಟಿಕತೆ ನಿವಾರಣಾ ಅಸ್ತ್ರ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಆ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳ್ಬೋದು. ಸೊ ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಮನೆ ಬಾಗಿಲಿಗೆ ಆಹಾರ ತಲುಪಿಸುವ ಯೋಜನೆ ಇದಾಗಿರುತ್ತೆ. ಸೊ ರಾಜ್ಯ ಸರ್ಕಾರದ ಭಾರೀ ಮಹತ್ವಾಕಾಂಕ್ಷೆಯೊಂದಿಗೆ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರೋದನ್ನು ನೋಡಬಹುದು. ಸೊ ಸಾಮಾಜಿಕ ಭದ್ರತಾ ಯೋಜನೆ ಇದು ಆಗಿದ್ದು, ಇದನ್ನು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಆಯವ್ಯಯದಲ್ಲಿ ಘೋಷಿಸಿತ್ತು. ಆದರೆ ಇದುವರೆಗೂ ಇದು ಇನ್ನೂ ಕೂಡ ಅಷ್ಟು ಸಮಂಜಸವಾಗಿ ಟೇಕ್ ಆಫ್ ಆಗಿಲ್ಲದೆ ಇರೋದು ಒಂದು ವಿಷಾದಕರನೇ ಅಂತ ಹೇಳ್ಬೋದು. ಸೊ ಜಟಿಲ ನಿಯಮಗಳ ಫಲ ಜನಪ್ರಿಯ ಯೋಜನೆಗಳಿಗೆ ಕುತ್ತು ಅಂತೇಳಿ ಇಲ್ಲಿ ಕೊಟ್ಟಿರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ರಾಜ್ಯದಲ್ಲಿ ಒಂದು ಕೋಟಿ ಎಂಟು ಲಕ್ಷದ ಆರುನೂರ ನಲವತ್ತ ಎಂಟು ಜನರಿಗೆ ಅಂತ್ಯೋದಯ ಎ ಎ ವೈ ಮತ್ತು ಒಂದು ಕೋಟಿ ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರ ಬಿ ಪಿ ಎಲ್ ಕಾರ್ಡುಗಳಿದ್ದು, ಅದರಲ್ಲಿ ಸಾಕಷ್ಟು ಜನ ಎಂಬತ್ತು ವರ್ಷ ಮೇಲ್ಪಟ್ಟವರೇ ಇದ್ದಾರೆ. ಸೊ ಅವರ ಮನೆ ಬಾಗಿಲಿಗೆ ಇದುವರೆಗೂ ಆಹಾರ ಧಾನ್ಯ ತಲುಪಿಸಲು ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ವಿಷಾದಕರ ಸಂಗತಿ ಅಂತೇಳಿ ಈ ಮೂಲಕ ಹೇಳಬಹುದಾಗಿರತ್ತೆ. ಸೊ ಇನ್ನು ಮುಂದುವರೆದಂತೆ ನೋಡೋದಾದರೆ, ರಾಜ್ಯ ಸರ್ಕಾರ ಜೀನ್ಸ್ ಪಾರ್ಕನ್ನು ಎಲ್ಲಿ ಸ್ಥಾಪಿಸಲು ನಿರ್ಧರಿಸಲಾಗಿದೆ ಅಂತ. ಸೊ ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ಧಾರವಾಡ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಬಳ್ಳಾರಿ ಅಂತ ಹೇಳಿ ಹೇಳಬಹುದು. ನೂರ ಐವತ್ನಾಲ್ಕು ಎಕರೆ ಜಾಗದಲ್ಲಿ ಜೀನ್ಸ್ ಪಾರ್ಕನ್ನು ಆರಂಭಿಸಲು ಸರ್ಕಾರ ಮುಂದಾಗಿರೋದನ್ನು ನೋಡಬಹುದಾಗಿರುತ್ತೆ. ಈ ಒಂದು ನಿಟ್ಟಿನಲ್ಲಿ ಬಳ್ಳಾರಿಗೆ ಹೊಂದಿಕೊಂಡಿರತಕ್ಕಂತಹ ಸಂಜೀವರಾಯನ ಕೋಟೆಯಲ್ಲಿ K I A D B ವತಿಯಿಂದ ಜೀನ್ಸ್ ಪಾರ್ಕ್ ಸ್ಥಾಪಿಸಲಾಗುವುದು ಅಂತೇಳಿ ನಮ್ಮ ಕೈಗಾರಿಕಾ ಸಚಿವರಾಗಿರ್ತಕ್ಕಂತಹ ಎಂ ಪಾಟೀಲ್ರವರು ತಿಳಿಸಿರೋದನ್ನು ನಾವು ಹೇಳಬಹುದು. ನೋಡಿ, ಏನಂತ ಹೇಳಿದರೆ ಸಂಜೀವರಾಯನ ಕೋಟೆಯಲ್ಲಿ ಯಾವುದು ಅಂದರೆ K I A D B means ಈ ಒಂದು ಕಂಪನಿಯ ವತಿಯಿಂದ ಜೀನ್ಸ್ ಪಾರ್ಕನ್ನು ಸ್ಥಾಪಿಸಲಾಗ್ತಿದೆ ಅಂತೇಳಿ ಈ ಮೂಲಕ ಹೇಳಬಹುದಾಗಿರುತ್ತೆ ಸ್ನೇಹಿತರೆ.
ಈ ಹಿಂದೆ ಏನು ಬಾಂಗ್ಲಾದೇಶದಲ್ಲಿ ಜೀನ್ಸ್ ಉಡುಪುಗಳ ತಯಾರಿಕೆಯ ಕಂಪನಿಗಳು ಸಂಪೂರ್ಣವಾಗಿ ನೆಲಕಚ್ಚಿರುವ ಹಿನ್ನೆಲೆ ಈ ಒಂದು ಜೀನ್ಸ್ ಉಡುಪು ತಯಾರಿಕೆ ಇತ್ತೀಚೆಗೆ ಕಡಿಮೆ ಆಗ್ತಿದೆ. ಸೊ ಈ ಒಂದು ಅವಕಾಶವನ್ನು ನಮ್ಮ ಕರ್ನಾಟಕದಲ್ಲಿ ಈ ಒಂದು ಜೀನ್ಸ್ ಪಾರ್ಕನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಬಳಸ್ಕೊಳ್ಬೇಕು ಅನ್ನುವಂಥದ್ದು ಈ ಇದರ ಒಂದು ಉದ್ದೇಶ ಆಗಿದೆ ಅಂತೇಳಿ ಈ ಮೂಲಕ ಹೇಳಬಹುದು. ವಿವಾದ್ ಸೆ ವಿಶ್ವಾಸ್ ಯೋಜನೆ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಮಾಹಿತಿ ಮತ್ತು ತಂತ್ರಜ್ಞಾನ, ಶಿಕ್ಷಣ ಮತ್ತು ಕೌಶಲ್ಯ, ತೆರಿಗೆ, ಕೈಗಾರಿಕೆ ಮತ್ತು ಅಂತೇಳಿ ಕೇಳಲಾಗಿದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಏನು ತೆರಿಗೆ ಕ್ಷೇತ್ರಕ್ಕೆ ಸಂಬಂಧಿಸಿರೋದನ್ನು ನಾವು ನೋಡಬಹುದಾಗಿರುತ್ತೆ. ನೋಡಿ, ತೆರಿಗೆ ಅಂದರೆ ವಿವಾದ್ ಸೆ ವಿಶ್ವಾಸ್ ಅನ್ನುವಂತಹ ಯೋಜನೆ ತೆರಿಗೆಗೆ ಸಂಬಂಧಿಸಿದೆ ಅಂತೇಳಿ ಈ ಮೂಲಕ ಹೇಳಬಹುದು. ವಿವಾದ್ ಸೆ ವಿಶ್ವಾಸ್ ಯೋಜನೆಯು ಅತ್ಯಂತ ಕ್ರಾಂತಿಕಾರಿ ಮತ್ತು ಪ್ರಯೋಜನಕಾರಿ ಯೋಜನೆಯಾಗಿದೆ. ಸೊ ಈ ಒಂದು ಯೋಜನೆಯ ಪರಿಚಯದೊಂದಿಗೆ ವರ್ಷಗಳಿಂದ ಬಾಕಿ ಉಳಿದಿರ್ತಕ್ಕಂತಹ ಎಲ್ಲ ತೆರಿಗೆಗಳನ್ನು ಪ ಮತ್ತು ತೆರಿಗೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು ಅಂತೇಳಿ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ದೇಶದ ತೆರಿಗೆ ಸಮಸ್ಯೆಗಳಿಗೆ ಹೊಸ ಸ್ಥಾನಮಾನವನ್ನು ಕೂಡ ಇದು ನೀಡುತ್ತೆ ಅಂತೇಳಿ ಹಣಕಾಸು ಸಚಿವಾಲಯ ಈ ಒಂದು ಯೋಜನೆಯನ್ನು ಜಾರಿಗೊಳಿಸಿದೆ. ಸೊ ಈ ಒಂದು ಯೋಜನೆಯ ಮೂಲಕವಾಗಿ ತೆರಿಗೆಯಲ್ಲಿ ತೆರಿಗೆ ಕ್ಷೇತ್ರಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗಳನ್ನು ಬಹಳಷ್ಟು ಈಸಿಯಾಗಿ ಪರಿಹರಿಸ್ಕೋಬಹುದು ಅನ್ನುವಂಥದ್ದು ಹಣಕಾಸಿನ ಇಲಾಖೆಯ ಒಂದು ಮುನ್ ಅಂದಾಜಾಗಿರುತ್ತೆ ಅಂತ ಈ ಮೂಲಕ ಹೇಳ್ಬೋದು. ಸೊ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಎಲ್ಲಿ ಉದ್ಘಾಟಿಸಲಾಯಿತು ಅಂತ ಹೇಳಿ ಕೇಳಲಾಗ್ತಾ ಇದೆ. ಸ್ನೇಹಿತರೆ, ಇದಕ್ಕೆ ಸರಿ ಆಪ್ಷನ್ಸ್ಗಳು ಹೀಗಿದೆ: ರಾಜಸ್ಥಾನ, ಉತ್ತರ ಪ್ರದೇಶ, ಗುಜರಾತ್, ಕರ್ನಾಟಕ ಅಂತೇಳಿ. ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಗುಜರಾತ್, ಇದು ಸರಿಯಾದಾಗಿರುತ್ತೆ ಅಂತ ಹೇಳ್ಬೋದು. ಸೊ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವಕ್ಕೆ ಗುಜರಾತ್ನ ಮುಖ್ಯಮಂತ್ರಿಯಾಗಿರ್ತಕ್ಕಂತಹ ಭೂಪೇಂದ್ರ ಪಟೇಲ್ರವರು ಚಾಲನೆಯನ್ನು ನೀಡಿದರು. ಸೊ ಇದು ನಾಲ್ಕು ದಿನಗಳ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ಆಗಿರುತ್ತೆ. ಸೊ ಈ ಒಂದು ಉತ್ಸವದಲ್ಲಿ ಏನು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ತಾ ಹೋಗ್ತಾರೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ನೋಡೋದಾದರೆ, ಮಯ್ಯ ಸಮ್ಮಾನ್ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಛತ್ತೀಸ್ಗಢ, ಜಾರ್ಖಂಡ್, ರಾಜಸ್ಥಾನ್, ಜಮ್ಮು ಕಾಶ್ಮೀರ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಜಾರ್ಖಂಡ್ ಆಗಿರುತ್ತೆ ಅಂತ ಹೇಳಿ ಹೇಳಬಹುದು. ಜಾರ್ಖಂಡ್ನಲ್ಲಿ ಮಯ್ಯ ಸಮ್ಮಾನ್ ಯೋಜನೆಯನ್ನು ಜಾರಿಗೊಳಿಸಿರೋದನ್ನು ನೋಡಬಹುದು. ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಗುಣೋತ್ಸವ ಯೋಜನೆ ಯಾವ ರಾಜ್ಯಕ್ಕೆ ಸೇರಿದೆ? ಸಿಕ್ಕಿಂ, ಅಸ್ಸಾಂ, ಗೋವಾ, ಬಿಹಾರ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಅಸ್ಸಾಂ ಆಗಿರುತ್ತೆ. ಸೊ ಅಸ್ಸಾಂನಲ್ಲಿ ಗುಣೋತ್ಸವ ಈ ಒಂದು ಯೋಜನೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಸ್ಥಾಪನೆ ಆಯಿತು. ಸೊ ಏನಂತ ಹೇಳಿದ್ರೆ ಹದಿನಾಲ್ಕು ಲಕ್ಷ ವಿದ್ಯಾರ್ಥಿಗಳ ಮೌಲ್ಯಮಾಪನ ಮಾಡುವಂತಹ ಒಂದು ಯೋಜನೆ ಇದಾಗಿರತ್ತೆ. ಸೊ ಅಸ್ಸಾಂ ಸರ್ಕಾರವು ತನ್ನ ಪ್ರಮುಖ ಶಿಕ್ಷಣ ಮೌಲ್ಯಮಾಪನ ಕಾರ್ಯಕ್ರಮವಾದಂತಹ ಗುಣೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಹಂತವನ್ನು ಜನವರಿ ಆರು ಎರಡು ಸಾವಿರದ ಇಪ್ಪತ್ತ ಐದರಂದು ಪ್ರಾರಂಭಿಸಿತು. ಸೊ ಈ ಒಂದು ಉಪಕ್ರಮವು ರಾಜ್ಯದಾದ್ಯಂತ ಸುಮಾರು ಹದಿನಾಲ್ಕು ಪಾಯಿಂಟ್ ಹನ್ನೊಂದು ಲಕ್ಷ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಗುಣಮಟ್ಟವನ್ನು ನಿರ್ಣಯಿಸುವುದು ಮತ್ತು ಸುಧಾರಿತ ಕಲಿಕಾ ಫಲಿತಾಂಶಗಳನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ ಅನ್ನುವಂತಹ ಒಂದು ಮಾಹಿತಿ ನಮಗೆ ಇಲ್ಲಿ ಲಭ್ಯ ಆಗುತ್ತೆ ಅಂತೇಳಿ ಹೇಳಬಹುದು ಸ್ನೇಹಿತರೆ. ಸೊ ಇದು ಮೂವತ್ತೈದು ಜಿಲ್ಲೆಗಳಾದ್ಯಂತ ಸುಮಾರು ನಲವತ್ತ್ಮೂರು ಸಾವಿರದ ನಾನ್ನೂರ ತೊಂಬತ್ತೆಂಟು ಸರ್ಕಾರಿ ಶಾಲೆಗಳಲ್ಲಿ ಕಲಿಯುತ್ತಿರ್ತಕ್ಕಂತಹ ನಲವತ್ತು ಲಕ್ಷ ವಿದ್ಯಾರ್ಥಿಗಳ ಕಾರ್ಯಕ್ಷಮತೆಯನ್ನು ನಿರ್ಣಯಿಸಲು ಅಸ್ಸಾಂ ಸರ್ಕಾರವು ಗುಣೋತ್ಸವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರನ್ನು ಮತ್ತೆ ಪ್ರಾರಂಭಿಸಿರೋದನ್ನು ನಾವು ನೋಡಬಹುದು. ಸೊ ಇದು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಸ ಪ್ರಾರಂಭವಾದಂತಹ ಒಂದು ಯೋಜನೆ ಆಗಿದೆ ಅಂತ ಈ ಮೂಲಕ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ, ಭಾರತದ ಮೊದಲ ಜೈವಿಕ ಬಿಟುಮೆನ್ ಹೆದ್ದಾರಿ ಎಲ್ಲಿ ಉದ್ಘಾಟಿಸಲಾಯಿತು? ನಾಗಪುರ, ಮಿಜೋರಾಂ, ಜಾಮನಗರ್, ಪಣಜಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ನಾಗ್ಪುರ್ ಅಂತೇಳಿ ಹೇಳ್ಬಹುದು. ಸೊ ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಇತ್ತೀಚೆಗೆ ಚಿಡೋ ಚಂಡಮಾರುತಕ್ಕೆ ಸಾಕ್ಷಿಯಾದಂತಹ ಮೊಯಾಟೆ ಪ್ರದೇಶವು ಯಾವ ಸಾಗರದಲ್ಲಿ ಇರೋದನ್ನು ನೋಡ್ಬೋದು, ಅಂದರೆ ಯಾವ ಸಾಗರದಲ್ಲಿ ಇದೆ ಅಂತೇಳಿ ಕೇಳ್ತಾರೆ. ಸೊ ಪೆಸಿಫಿಕ್ ಸಾಗರ, ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಅರ್ಕ್ಟಿಕ್ ಸಾಗರ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಅದು ಹಿಂದೂ ಮಹಾಸಾಗರ ಅಂತೇಳಿ ಹೇಳ್ಬಹುದು. ನೋಡಿ, ಇದು ಹಿಂದೂ ಮಹಾಸಾಗರ, ಮೊಯಾಟೆ ಇಲ್ಲಿದೆ ನೋಡಿ. ಸೊ ನಿಮಗೆ ಇದನ್ನು ತೋರಿಸ್ಬೇಕಂತಲೇ ನಾನು ಗ್ಲೋಬಲ್ ಅಟ್ಲಾಸ್ನ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಖಿಯಾಮಿಯೋಂಗನ್ ಬುಡಕಟ್ಟು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಖಿಯಾಮ್ನಿಯೋಂಗನ್ ಅನ್ನುವಂತಹ ಒಂದು ಬುಡಕಟ್ಟು ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ ಅಂತ ಹೇಳೋ ಕ್ವಶನ್ಗೆ ನಾಲ್ಕು ಆಪ್ಷನ್ಸ್ ಇದೆ: ಮಣಿಪುರ, ನಾಗಾಲ್ಯಾಂಡ್, ಮಿಜೋರಾಂ, ಕೇರಳ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ನಾಗಾಲ್ಯಾಂಡ್ನಲ್ಲಿ ಕಂಡುಬರೋದನ್ನು ನಾವು ನೋಡಬಹುದಾಗಿರುತ್ತೆ. ಭಾರತೀಯ ಸಂಕೇತ ಭಾಷೆಗಾಗಿ ಶಿಕ್ಷಣ ಸಚಿವಾಲಯವು ಪ್ರಾರಂಭಿಸಿರುವ ಹೊಸ ಡಿ ಟಿ ಎಚ್ ಚಾನಲ್ನ ಹೆಸರೇನು? ಆಪ್ಷನ್ಸ್ಗಳು ಹೀಗಿದೆ: Bharat e learning channel, P M E Vidya D T H channel, Prakara channel, education D T H channel. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಆಪ್ಷನ್ ಆ P M E Vidya D T H channel ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ಈ ಒಂದು ಚಾನಲನ್ನು ಕೇಂದ್ರ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಶ್ರೀ ಧರ್ಮೇಂದ್ರ ಪ್ರಧಾನ್ರವರು ದೆಹಲಿಯಲ್ಲಿ ಭಾರತೀಯ ಸಂಕೇತ ಭಾಷೆಗಾಗಿ ಮೀನ್ಸ್ I S L ಅನ್ನು P M E Vidya D T H twenty four into seven channel ಸಂಖ್ಯೆ ಮೂವತ್ತೊಂದನ್ನು ಪ್ರಾರಂಭಿಸಿದರು. ಸೊ ಇದರಲ್ಲಿ ಕೇಂದ್ರ ಕೌಶಲ್ಯಾಭಿವೃದ್ಧಿ ಮತ್ತು ವಾಣಿಜ್ಯೋದ್ಯಮ ರಾಜ್ಯ ಸಚಿವರು ಮತ್ತು ಶಿಕ್ಷಣ ರಾಜ್ಯ ಸಚಿವರು ಆಗಿರ್ತಕ್ಕಂತಹ ಶ್ರೀ ಜಯಂತ್ ಚೌಧರಿಯವರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿದ್ದನ್ನು ನಾವು ಕಾಣಬಹುದಾಗಿರತ್ತೆ. ಇನ್ನು N C R T A ನಿರ್ದೇಶಕರಾಗಿರ್ತಕ್ಕಂತಹ A Sreeja ಅವರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇನ್ನು ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂತಹ ಡೂಸೆಲ್ರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದರು. ಇನ್ನು ಭಾರತೀಯ ಪುನರ್ವಸತಿ ಮಂಡಳಿ ಮೀನ್ಸ್ ಆರ್ ಸಿ ಐ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಶರಣ್ ಜೀತ್ ಕೌರ್ ರವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದರು ಅಂತೇಳಿ ಹೇಳ್ಬಹುದಾಗಿರುತ್ತೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಯಾಕೆ ನೀಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಭಾರತೀಯ ಪುನರ್ವಸತಿ ಮಂಡಳಿಯ ಅಧ್ಯಕ್ಷರು ಯಾರು ಅಂತ ಹೇಳಿ ಕೇಳಿದ್ರೆ ನಿಮಗೆ ಆನ್ಸರ್ ಈಸಿಯಾಗಿ ಗೊತ್ತಾಗಬೇಕಲ್ಲ. ಸೊ ಹಾಗಾಗಿ ಯಾರ್ಯಾರು ಅಂತ ಹೇಳಿ ನಾನು ಸರಿಯಾಗಿ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಇನ್ನು ಯು ಎನ್ ಗ್ಲೋಬಲ್ ಎಲೆಕ್ಷನ್ಸ್ ಪ್ರಶಸ್ತಿಯನ್ನು ಯಾರು ಪಡೆದಿದ್ದಾರೆ ಅಂತೇಳಿ ನಾಲ್ಕು ಆಪ್ಷನ್ಗಳನ್ನು ಕೊಡ ಕೊಟ್ಟಿದ್ದಾರೆ ನೋಡಿ. ಬಸಂತ್ ಗೋಯಲ್, ಪ್ರಭಾಕರ್ ಸಿನ್ಹಾ, ರಾಜೀವ್ ಖನ್ನಾ, ಯಾರು ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಬಸಂತ್ ಗೋಯಾಲ್ ಅಂತೇಳಿ ಹೇಳ್ಬಹುದು. ಇದುವರೆಗೂ ನೀವು ನನ್ನ ವಿಡಿಯೋನ ನೋಡಿದರು, ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದು ಮರಿಬೇಡಿ. ಅಷ್ಟೇ ಅಲ್ಲ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅಂತ ಅನಿಸಿದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಅಷ್ಟೇ ಅಲ್ಲ, ನೀವು ಈ ಒಂದು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಅಷ್ಟೇ ಅಲ್ಲ, ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಐಕಾನನ್ನು ಟಚ್ ಮಾಡಿ. ಮತ್ತು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ telegram channel ಅಡ್ರೆಸ್ಸನ್ನು ಶೇರ್ ಮಾಡಿರ್ತೀನಿ. ನೀವು ಅಲ್ಲಿ ವಿಸಿಟ್ ನೀಡೋದ್ರ ಮೂಲಕ ನನ್ನ telegram channel ಉಚಿತ ಸದಸ್ಯತ್ವವನ್ನು ಕೂಡ ಪಡ್ಕೊಳ್ಬೋದು. ಸೊ ಅಲ್ಲಿ ನಿಮಗೆ ಅಗತ್ಯವಾಗಿ ಮುಂಬರ್ತಕ್ಕಂತಹ ಪರೀಕ್ಷೆಗಳಿಗೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಎಲ್ಲ ಮಾಹಿತಿಗಳನ್ನು ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೀವು ಉಚಿತ ಸದಸ್ಯತ್ವವನ್ನು ಪಡೆದುಕೊಳ್ಳೋದ್ರ ಮೂಲಕ ಅಲ್ಲಿ ಕೊಡ ಮಾಡುವಂತಹ ಎಲ್ಲ ಇನ್ಫಾರ್ಮೇಷನ್ಸನ್ನು ನಿಮ್ಮದಾಗಿಸ್ಕೋಬೋದು ಅಂತ ಹೇಳ್ತಾ, thanks thanks for watching. Subscribe ಆಗೋದನ್ನು ಮರಿಬೇಡಿ.